ಮುಂದಿನ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ದ ಆಮೆಯೊಂದು ಸಮುದ್ರ ನೀರಿನಲ್ಲೂ ಸರಿಯಾಗಿ ಈಜಲಾಗದೆ, ಕಡಲಂಚಿಗೂ ಬರಲಾಗದೆ ನಿತ್ರಾಣಗೊಂಡ ಸ್ಥಿತಿಯಲ್ಲಿದ್ದ ಆಮೆಯನ್ನ ಸ್ಥಳೀಯ ಮೀನುಗಾರ ಯುವಕರು ಅರಣ್ಯ ಇಲಾಖೆಗೆ ಹಸ್ತಾಂತರಿಸುವ ಮೂಲಕ ಆಮೆಯ ಜೀವರಕ್ಷಣೆ ಮಾಡಿದರು.
ಅಳಿವಿನಂಚಿನಲ್ಲಿರುವ ಬಲು ಅಪರೂಪದ ಜೀವ ವೈವಿಧ್ಯತೆಯಲ್ಲಿ ಆಲಿವ್ ರಿಡ್ಲೆ ಕಡಲಾಮೆಗಳು ಒಂದಾಗಿದ್ದು, ಸಂಬಂಧಿತ ಇಲಾಖೆಗಳು ಆಮೆಗಳ ಮೊಟ್ಟೆ ಸಂರಕ್ಷಣೆ ಮಾಡಿ ಮರಿ ಮಾಡಿಸಿ ಕಡಲಿಗೆ ಬಿಡುವ ಮೂಲಕ ಆಮೆ ಸಂತತಿ ಉಳಿಸಿ ಬೆಳೆಸಲು ನಾನಾ ರೀತಿಯ ಕ್ರಮ ಕೈಗೊಳ್ಳುತ್ತಾ ಸಾರ್ವಜನಿಕರಲ್ಲೂ ಈ ಕುರಿತು ತಿಳುವಳಿಕೆ ನೀಡಿ ಪರಿಸರ ಸಂರಕ್ಷಣೆಗೆ ಕೈಜೋಡಿಸುವಂತೆ ಕರೆ ನೀಡುತ್ತಿದೆ. ಅಂತಹುದೇ ಒಂದು ಅಪರೂಪದ ರಿಡ್ಲೆ ಕಡಲಾಮೆ ಅದಾವುದೋ ಕಾರಣದಿಂದ ತನ್ನ ಮುಂದಿನ ಎರಡು ಕಾಲುಗಳನ್ನು ಕಳೆದುಕೊಂಡು ಸಮುದ್ರ ನೀರಿನಲ್ಲಿ ಸರಿಯಾಗಿ ಈಜಲಾರದೆ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಾ ಅಂಕೋಲಾ ತಾಲೂಕಿನ ಬೆಲೆಕೇರಿ ಕಡಲ ತೀರದತ್ತ ಬರಲು ಹರಸಾಹಸ ಪಡುತ್ತಿತ್ತು. ಅದರ ಚಿಂತಾಜನಕ ಸ್ಥಿತಿ ಕಂಡು ಮರುಗಿದ ಕೇಣಿ ವಿಭಾಗದ ಮೀನುಗಾರ ಯುವಕರಾದ ಸತೀಶ್, ಗೌರೀಶ್ ಮತ್ತು ನಾಗೇಂದ್ರ ಅವರು ತಮ್ಮ ಆತ್ಮೀಯ ಹಾಗೂ ಮೀನುಗಾರ ಮುಖಂಡ ಸಂಜು ಬಲೆಗಾರ ಅವರ ಮೂಲಕ ವರದಿಗಾರನಿಗೆ ತಿಳಿಸಿದ್ದು, ಅವರು ಅರಣ್ಯ ಇಲಾಖೆಗೆ ನೀಡಿದ ಮಾಹಿತಿ ಆಧರಿಸಿ ಕಾರವಾರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅವರ ಆದೇಶದ ಮೇರೆಗೆ ಕಡಲಾಮೆ ರಕ್ಷಣೆ ಮಾಡಲಾಗಿದೆ. ಮುಂಗಾಲುಗಳು ತುಂಡಾಗಿ ನಿತ್ರಾಣಗೊಂಡಿರುವ ಈ ಆಮೆಯನ್ನು ಸಂರಕ್ಷಿಸಿ ರೀಫ್ ವಾಚ್ ಸಂಸ್ಥೆಯ ವೈದ್ಯಾಧಿಕಾರಿಗಳಿಂದ ಸೂಕ್ತ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಮರೈನ್ ಕನ್ಸರ್ವೇಷನ್ ಸೆಂಟರ್ ಕುಂದಾಪುರಕ್ಕೆ ಸಾಗಿಸಲಾಗಿದೆ. ಅಂಕೋಲಾ ವಲಯ ಅರಣ್ಯಾಧಿಕಾರಿ ಈ ಕುರಿತು ವಿಶೇಷ ಕಾಳಜಿ ವಹಿಸಿದ್ದು, ಅರಣ್ಯ ಇಲಾಖೆಯ ಕೋಸ್ಟಲ್ ಮರೈನ್ ಘಟಕದ ಹಾಗೂ ರೀಫ್ ವಾಚ್ ಸಿಬ್ಬಂದಿಗಳು, ವೈದ್ಯಾಧಿಕಾರಿಗಳು ಆಮೆಯ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಸ್ಥಳೀಯರು ಮತ್ತು ಮೀನುಗಾರರು ಆಮೆಯನ್ನ ಮೇಲೆತ್ತಿ ಸಾಗಿಸಲು ಮತ್ತು ರಕ್ಷಣಾ ಕಾರ್ಯಕ್ಕೆ ಕೈಜೋಡಿಸಿ ಸಹಕರಿಸಿದರು. ಸಮುದ್ರದಲ್ಲಿ ಮೀನುಗಾರಿಕೆ ಬಲೆಗೆ ಸಿಲುಕಿ ಇಲ್ಲವೇ ಬೇರೆ ಯಾವುದೋ ಕಾರಣದಿಂದ ಮುಂಬದಿ ಕಾಲು ಕಳೆದುಕೊಂಡಿರಬಹುದು ಎಂದು ಊಹಿಸಲಾದ ಮತ್ತು ಜೀವನ್ಮರಣದ ನಡುವೆ ಹೋರಾಡುತ್ತಿದ್ದ ಈ ಆಮೆ ಆಲಿವ್ ರಿಡ್ಲೆ ಜಾತಿಯದ್ದೇ ಆಗಿದ್ದು, ಅಂದಾಜು 25ರಿಂದ 30 ವಯಸ್ಸಿನ ಗಂಡು ಆಮೆ ಎನ್ನಲಾಗುತ್ತಿದೆ. ಕಡಲಾಮೆಗೆ ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ಕೊಡಿಸಿ ಸದ್ಯ ಬದುಕುಳಿಯುವಂತಾಗಲು ಕಾರಣೀಕರ್ತರಾದ ಸರ್ವರ ಪ್ರಯತ್ನ ಹಾಗೂ ಕರ್ತವ್ಯಕ್ಕೆ ಕಡಲಾಮೆ ಹಾಗೂ ಪರಿಸರ ಪ್ರೇಮಿಗಳಾಗಿರುವ ಕೆಲ ಪ್ರಜ್ಞಾವಂತ ಜನತೆ ಮೆಚ್ಚುಗೆ ಸೂಚಿಸಿದ್ದಾರೆ. Canara Plus News, Ankola.